ಪ್ರವಚನ ಮಾಡಾಕತ್ತಿದ್ದೆ. ಮಾಡುವಂತ ಸಂದರ್ಭದೊಳಗ ಎದ್ರ ಕುಂತ ಮುದುಕಿ ಜೋರ್ ಅಳಕತ್ ಬಿಟ್ಲು. ಅವಾಗ ನಾನು ಕೇಳ್ದೆ, ಯವ್ವ ಯಾಕೆ ಅಳಕತ್ತಿ ಅಂತ ಕೇಳ್ದೆ. ಆಕೆ ಹೇಳ್ಯಾರ ಹೇಳಬೇಕಲ್ರಿ, ಸುಮ್ಮ ಅಳಕತ್ತಾಳ. ಏನಿಲ್ಲಪ್ಪ ಅದ್ನೇನ ಕೇಳತಿ ಅಂತ ಅನ್ನಕ್ಕಿ ಜೋರ ಅಳಕಿಕಿ. ಯವ್ವ ಯಾಕೆ ಅಳಾಕತ್ತಿ, ನಾನು ಪ್ರವಚನ ಮಾಡ್ಲೇ ಬೇಡ. ಮತ್ತ ಕಮಿಟಿ ಅವ್ರು ಓಡಿ ಬಂದ್ರು, ಏ ಮುದುಕಿ ಯಾಕೆ ಅಳಾಕತ್ತಿ ಅಂತ ಕೇಳಿದ್ರು ಅವ್ರು. ಏ ಅಪ್ಪ ನಿನಗೇನ್ ತಿಳಿಯಂಗಿಲ್ಲ, ಸುಮ್ಮ ಹೋಗು ಅನ್ಲಕ್ಕಿ ಅವರಿಗೂ. ಮತ್ತು ಅಳಕ್ಕಿ ಜೋರ್ ಅಳಕ್ಕಿ. ಅವಾಗ ನಾನ ಕೇಳಿದೆ, ಎದಕ್ ಅಳಾಕತ್ತೀವಿ ಎದಕ್ ಅಳಾಕತ್ತಿ? ಏನಿಲ್ಲಪ್ಪ, ನಿನ್ನೆ ನಮ್ಮ ಮನಿ ಒಳಗ ಒಂದು ಘಟನೆ ಆಯ್ತ, ಅದಕ್ಕೆ ಅಳಾಕತ್ತೀನಿ. ಅವಾಗ ಆ ಮುದುಕಿ ಅಟ್ಟನ್ನುತ್ಲೆ ನಾನಂದೆ, ಅದಾಗಿದ್ದ ನಿನ್ನೆ ಆಗೈತೆವ, ಇಲ್ಯಾಕೆ ಬಂದ ಅಳಾಕತ್ತಿ? ಏ ಅಪ್ಪ ಅದು ಬಾಳ ಸೀರಿಯಸ್ ಕತೆ ಅಪ್ಪ ಅದು. ಏನೋ ಬೇ ಅಂತದ ಏನು? ಏನಿಲ್ಲಪ್ಪ ಅದ್ನೇನ್ ಕೇಳ್ತಿ, ನೀ ಸುಮ್ ಪ್ರವಚನ ಮುಂದುವರ್ಸ ಅನ್ನಕ್ಕೆ ಮತ್ತು ಜೋರ್ ಅಳಕ್ರಿ ಮುಂದ್ ಕುಂತು. ಅವಾಗ ಯವ್ವ ಅಳುದಿತ್ತಂದ್ರ ಹೊರಗೆ ಹೋಗ್ಯಾರ, ಅಳ್ಳಿ ಇಲ್ಯಾಕೆ ಬಂದ ಅಳಕತ್ತಿ, ನನಗ ಕಾರ್ಯಕ್ರಮಕ್ಕೆ ನನ್ನ ಪ್ರವಚನಕ್ಕೆ ಯಾಕೆ ಡಿಸ್ಟರ್ಬ್ ಮಾಡಕತ್ತಿ? ಅವಾಗ ಆಕೆ ಅಂದ್ಲು, ಏನಿಲ್ಲಪ್ಪ ನಿನ್ನ ಮನಿ ಒಳಗ ಇಟ್ಟಂದು ಮುಂದೆ ಹೇಳ್ಬೇಕು ಬೇಡ್ರಿ, ಮತ್ತ ಗೋನ್ ಕೆಳಗ ಹಾಕಕ್ಕೆ ಮತ್ತ ಅಳಕ್ರಿ. ಯಾವ ಬೇ ಏನಾರ ಆತಂತ ಸಿಟ್ಟಿಗೆ ಅದು ಕೇಳ್ದ ನಾನು. ಏನಿಲ್ಲಪ್ಪ ನಿಮ್ಮ ಮನೆ ನಿನ್ನೆ ನಮ್ಮ ಮನಿ ಒಳಗ ಒಂದು ಕರು ಇಟ್ಟಂದೋಡ್ರಿ ಮತ್ತ ಜೋರ ಅಳಕ್ಕೆ. ನನಗತ್ತು ಭಯಂಕರ ಸಿಟ್ಟು ಬಂದಿತ್ತು. ಕಮಿಟಿಯವರು ಎಳೆದು ಹೊರಗೆ ಹಾಕ್ಬೇಕಂದ್ರ ಅಜ್ಜಿ ಮುದುಕಿ ಅವ್ರ ಸಿಟ್ಟಿಗೆ ಅದು ಬಂದು ಮುಂದೆ ನಿಂತಾರ. ಮತ್ತೆ ಹೇಳಿದ್ಲು, ಏನಿಲ್ಲಪ್ಪ ನಿನ್ನ ಮನೆ ಒಳಗ ಒಂದ್ ಕರು ಹಿಂಗ ಒದರಿ ಒದರಿ ಸತ್ತು ಹೋತು ಅಂದ್ಲು. ಅವಾಗ ಯಾವ ವಿಚಾರ ಮಾಡ್ತೇನೆ, ಇದು ಕತೆ ನನಗೆ ಹೇಳಿ ಅಲ್ಲ ಅಂದೆ ನಾನು. ನನ್ನ ಪರಿಸ್ಥಿತಿ ಹೆಂಗಾಗತ್ತಂದ್ರ ಹಂಗ ಆಗತ್ತತ್ರಿ. ನಾ ಇಲ್ಲ ಸುಮ್ ಒದರಬೇಕು, ನಿಮ್ ಕೆಲಸ ನೀವು ಮಾಡಕತ್ತೀರಿ ನೋಡ್ರಿ. ನಾನ್ ನಿನ್ನೆ ಒಂದು ಬಹಳ ಸುಂದರವಾಗಿರುವಂತ ಒಂದು ಮಾತು ಹೇಳಿದೆ. ಪ್ರವಚನಕ್ಕ ಮಕ್ಕಳನ್ನ ಕರ್ಕೊಂಡು ಬರಬೇಕು, ಮಕ್ಕಳನ್ನು ಕೂಡಿಸ್ಬೇಕು. ಪ್ರವಚನ ನಮ್ಮ ಪೀಳಿಗೆಗಿಂತ ಮುಂದಿನ ಪೀಳಿಗೆ ಬಹಳ ಸುಭದ್ರವಾಗಿ ಬೆಳೀಲಿ, ಆ ಪೀಳಿಗೆಗೆ ಪ್ರವಚನವನ್ನ ಹೇಳಿಕೊಡ್ಬೇಕು ಅಂತ ನನಗ ಬಹಳ ಖುಷಿಯಾಗಿದ್ದು ಏನು ಅಂದ್ರ, ಇಲ್ಲೇ ಎಂಟ್ರೆನ್ಸ್ ಆಗತ್ತಿದ್ದೆ, ನಾ ಒಳಗ್ ಬರಾಕತ್ತಿದ್ದೆ, ಇಲ್ಲೇ ಇರ್ಬೇಕು ಅದು ಯಾವ್ದೋ ಮಗು ಇದ್ರೊಳಗಿಲ್ರಿ ಅವ ಅಲ್ಲಿ ಹಿಂದೆ ಕುಂತಿರ್ಬೇಕ. ಹಿಂಗ ಬಾಗ್ಲ ದಾಟಿ ಮುಂದ್ ಬರುವಂತ ಸಂದರ್ಭದೊಳಗ ಹಿಂಗ ಕೈ ಮುಕ್ಕೊಂಡ್ ನಿಂತಿದ್ದ ಬಾಗಲ್ದಾಗ. ಅಲ್ಲಿ ಹಿಂಗ್ ಸರ್ಸ್ಕೊಂತ ಹೊಂಟಿದ್ರು, ಮಗ್ಲ ಸರ್ದ ಮಗ್ಲ ಸರ್ದ ಹಿಂಗ ಕೈ ಮುಕ್ಕೊಂಡ್ ನಿಂತಿದ್ದ. ನಾ ನಿನ್ನೆ ಶರಣು ಶರಣಾರ್ಥಿ ಅಂದಿದ್ ಎಷ್ಟು ಪ್ರಭಾವ ಬೀರೈತಂದ್ರ, ಆ ಮಗುವಿಗೆ ನೋಡ್ರಿ ಆ ತಂದೆ ತಾಯಿ ಕೊಟ್ಟಿರುವಂತ ಸಂಸ್ಕಾರ.
ಹಿಂಗ ಕೈ ಮುಕ್ಕೊಂಡು ಕೈ ಜೋಡಿಸ್ಕೊಂಡು ಹಿಂಗ ನಿತ್ತ ಶರಣು ಶರಣಾರ್ಥಿ ಅಪ್ಪವ್ರ ಒಳಗ್ ಬರ್ರಿ ಅಂತದ. ಶರಣು ಶರಣಾರ್ಥಿ ಅಜ್ಜರ ಒಳಗ್ ಬರ್ರಿ. ಅವಾಗ ಮತ್ತ ನಾನು ಶರಣು ಶರಣಾರ್ಥಿ ಅಂದೆ. ನಮ್ಮ ಮಕ್ಕಳು ಹೆಂಗಾಗ್ಯಾವ ಅಂದ್ರ, ಯಾರೋ ಒಬ್ಬ ರೋಡ್ನ್ಯಾಗ ಸುಮ್ಮ ಹೊಂಟಿದ್ದ ಅಂದ್ರ ಕಲ್ಲು ಒಗದು ಓಡಿ ಹೋಗುವಂತ ಮಕ್ಕಳದಾವು. ಸುಮ್ಮ ರೋಡ್ ಮ್ಯಾಲ ಅವನು ಪುರ್ತಕ ಅವ್ ಹೊಂಟಿದ್ದ ಅಂದ್ರ ಒದ್ದು ಹೋಗುವಂತ ಮಕ್ಕಳದಾವು. ನಾವ್ ಎದಕ್ಕಂದ್ರ ಅಂತ ಸಂಸ್ಕಾರವನ್ನ ಕೊಡಾಕತ್ತೀವಿ, ನಾವು ಬಿತ್ತಾಕತ್ತೀವಿ. ಮಕ್ಕಳಿಗೆ ಏನು ಕೊಡ್ಬೇಕಾಗಿತ್ತಲ್ಲ ಅದನ್ನ ಕೊಡಾಕತ್ತಲ್ಲ, ಏನು ಕೊಡಬಾರ್ದಿತ್ತಲ್ಲ ಅದನ್ನ ಕೊಡಾಕತ್ತೀವಿ ನಾವು ಮಕ್ಕಳಿಗೆ. ಅದಕ್ಕಾಗಿ ಹೇಳ್ತಾರ ನೋಡ್ರಿ, ಮನೆ ಮೊದಲ ಪಾಠಶಾಲೆ, ತಾಯಿಯ ಮೊದಲ ಗುರು ಅಂತ. ನೀವು ದೊಡ್ಡ ದೊಡ್ಡ ಶಾಲೆ ಒಳಗ, ದೊಡ್ಡ ದೊಡ್ಡ ಕಾಲೇಜ್ ಒಳಗ ಓದಿಸ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಮೊದಲು ಮೂಲ ಸಂಸ್ಕಾರವನ್ನ ಮಕ್ಕಳಿಗೆ ಕೊಡ್ರಿ. ಮೂಲ ಸಂಸ್ಕಾರ ಏನ್ ಅನ್ನೋದು ಆ ಮಕ್ಕಳಿಗೆ ಹೇಳಿಕೊಡ್ರಿ. ಒಬ್ಬ ಒಬ್ರೊಬ್ರಿಗೆ ಒಂದೊಂದು ಮನೆಗೆ ಹೋಗಿರ್ತೀನಿ ನಾನು, ಒಂದು ನಮಸ್ಕಾರ ಮಾಡೋದು ಗೊತ್ತಿರಂಗಿಲ್ಲ, ಕೈ ಮುಗಿಯೋದು ಗೊತ್ತಿರಂಗಿಲ್ಲ, ಒಂದ್ ಶರಣು ಶರಣಾರ್ಥಿ ಅಣ್ಣ ಅಂದ್ರ ಅನ್ನಕ್ ಬರಂಗಿಲ್ಲ. ಅವಕ್ಕೆ ಏನೋ ಇದ್ರು ವಾಟ್ಸ್ your name ಅಂದ್ರ my name is ಅಂತ ಹೇಳ್ತಾವು. ಯಾಕಂದ್ರ ನಾವ್ ಹಂಗ ಬಿತ್ತು ಬಿಟ್ಟಿವ್ ಆ ಮಕ್ಕಳಿಗೆ. ಬರೇ ನೀನು ಇಂಗ್ಲೀಷ್ ಕಲಿ, ಓದು, ಬರೇ ಓದು, ಬರೇ ಓದು. ಅವು ಓದಿ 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 ಹೆಂಗಾಗ್ಯಾವ ಅಂದ್ರ ಹುಚ್ಚರ ತಲೆ ಆದಂಗ ಆಗ್ಯಾವ. ಮನೆ ಸಂಸ್ಕಾರ ಸಿಗ್ತಾ ಇಲ್ಲ. ನಾನು ಹಿಂಗ ಮನೆಗೆ ಹೋಗಿರುವಂತ ಒಬ್ರು ಮನೆಗೆ ಹೋಗಿರುವಂತ ಸಂದರ್ಭದೊಳಗ ಹಂಗೆ ಒಂದು ಘಟನೆ ಅಲ್ಲಿ ಒಬ್ಬ ಅಜ್ಜ ಹೇಳಿದ. ಏನ್ ಘಟನೆ ಅಂದ್ರ, ಈ ಮನೆಗಳಿಗೆ ಈ ಭಾಗದೊಳಗ ಏನಂತಾರ ಗೊತ್ತಿಲ್ಲ, ಐನೂರಿಗೆ ಏನಂತಾರಿ? ನಿಮ್ ಮನೆಗೆ ಒಬ್ರು ಸ್ವಾಮಿಗಳನ್ನ ಬಿನ್ನಾಕಂತ ಕರ್ಕೊಂಡ್ ಬರ್ತೀರಿ ನೋಡ್ರಿ, ಊರ ಮಡಪತಿಯವ್ರು ಇರ್ತಾರ, ಬಿನ್ನಾಕಂತ ಕರ್ಕೊಂಡ್ ಬರ್ತೀರಿ, ತಿಳಿತೈತಲ್ರಿ? ಅವ್ರನ್ನ ಮನೆಗೆ ಕರ್ಕೊಂಡು ಬಂದ ನಿಮ್ ಮನೆ ಒಳಗ ಪೂಜೆ ಮಾಡ್ಕೊಂಡು ಅವರಿಗೆ ಬಹಳ ಚಲೋ ಪ್ರಸಾದವನ್ನ ನೀಡಿ ಉಣಿಸಿ ಪೂಜೆ ಎಲ್ಲ ಮುಗಿಸಿ ಕಳಿಸ್ತೀರಿ ನೀವು. ಒಬ್ರು ಐನೂರು ಒಬ್ರು ಮನೆಗೆ ಬಂದಿದ್ರಂತ ಕೇಳ್ರಿ, ಲಕ್ಷ ಕೊಟ್ಟು ಕೇಳ್ರಿ. ಒಬ್ರ ಮನೆಗೆ ಒಬ್ರು ಐನೂರು ಬಂದಂತ ಸಂದರ್ಭದೊಳಗ ಆ ಮನೆ ಗೌಡ್ರ ಮನೆ ಅದು. ಗೌಡ್ರ ಅಂದ್ರ ಬಹಳ ಭಕ್ತಿ ಆಗಿನ ಕಾಲದೊಳಗ, ಈಗೂ ಅದಾರ. ಈ ಪೂಜೆ ಪುನಸ್ಕಾರಗಳಂದ್ರ ಗೌಡ್ರಿಗೆ ಬಹಳ ಅದ ಪ್ರೀತಿ ಅದು. ಒಟ್ಟ ನಮ್ಮ ಮನೆಗೆ ಸ್ವಾಮಿಗಳು ಬರ್ಬೇಕು, ನಮ್ಮ ಮನೆಗೆ ಗುರುಗಳು ಬರ್ಬೇಕು. ಶ್ರಾವಣದಾಗಂತೂ ಒಂದೊಂದು ತಿಂಗಳ ಗಟ್ಲೆ ದಿನಾ ಬೆಳಗ್ಗೆ ಪಾದ ಪೂಜೆ ಮಾಡ್ಕೊಳ್ಳೋದು, ಅವರು ಪ್ರಸಾದ ಸೇವನೆ ಮಾಡಿಸಿ ಹೊರಗೆ ಕಳಿಸುವಂತ ಒಂದಿಷ್ಟು ಪದ್ಧತಿ ಈಗೂ ಅದಾವ. ಯಾವಾಗ ಐನೂರ ಆ ಗೌಡ್ರ ಮನೆಗೆ ಬಂದಿದ್ರ, ಎಲ್ಲಾ ಪಾದ ಪೂಜೆ ಎಲ್ಲಾ ಮಾಡ್ಕೊಂಡು ಪ್ರಸಾದಕ್ಕೆ ಎಡಿ ಮಾಡಾಕತ್ತಿದ್ರು. ಸ್ವಾಮಿಗಳು ಕುಂತಿದ್ರು, ಪಾದ ಪೂಜೆ ಎಲ್ಲಾ ಮುಗ್ದಿತ್ತು, ಮುಂದೆ ತಟ್ಟೆ ಹಚ್ಚಿದ್ರು. ತಟ್ಟೆ ಹಚ್ಚಿದಾಗ ಮಸ್ತ್ ಮಸ್ತ್ ಬಹಳ ಮೃಷ್ಟಾನ್ನ ಭೋಜನ ಮಾಡಿದ್ರು ಅವ್ರು. ಚಪಾತಿ, ಹೋಳ್ಗಿ, ಕರಿಗಡಬ, ಅವು ಏನು ಬಹಳ ವಿಚಿತ್ರ ವಿಚಿತ್ರ ಅಡಿಗೆಗಳನ್ನ ಮಾಡಿ ಆ ತಟ್ಟೆ ಒಳಗ ನೀಡಿದ್ರು. ಬಾಯಾಗ ನೀರು ಬರಾಕತ್ತು ಏನ್ರಿ?
ಅಪ್ಪವ್ರು ಇದೇನ್ ಹೇಳಾಕತ್ತೀರಿ? ನಿಮಗೂ ಐತ್ರಿ ಪ್ರಸಾದ್ ಇಲ್ಲಿ ಬಾರಿ ಮಸ್ತ್. ನಿನ್ನೆ ಹಂಗಾಗಿತ್ರಿ? ನಿನ್ನೆ ಅಡಿಗೆ ಏನ್ ಮಾಡಿದ್ರು ನೆನಪೈತಲ್ರಿ? ಏನ್ ಮಾಡಿದ್ರಿ ಅವ್ವ? ಸ್ವೀಟ್ ಒಳಗೆ ಏನ್ ಮಾಡಿದ್ರ? ಇಂಥವ್ ಬಾಳ ಚಲೋ ಹೇಳ್ತೀರಿ. ನಿನ್ನೆ ಪ್ರವಚನ ಏನಾತ್ರಿ? ಇಂಥವ್ ಕೇಳಬೇಡ್ರಿ ನಮಗ್ ಹೊಟ್ಟೆ. ಇನ್ನ ಅಡಿಗೆ ತಿನ್ನೋದು ಉಣ್ಣೋದು ಒಂದ್ ವಾರ ಬಿಟ್ಟು ಬಂದು ಕೇಳ್ರಿ ಅಪ್ಪರು, ಹೇಳ್ತೀವಿ ನಾವು. ಒಟ್ಟ ನಿನ್ನೆ ನಡೆದಿದ್ ನಮಗ್ ಕೇಳಾಕ ಹೋಗ್ಬೇಡ್ರಿ. ಇನ್ನೊಂದು ಒಂದು ಐದು ಹತ್ತು ನಿಮಿಷ ಹಿಂದೆ ಹೇಳಿದ್ದು ಏನಂದ್ರೆ ನೀವ್ ಹೇಳಂಗಿಲ್ಲ ನೀವು. ಅದ ನೋಡ್ಬೇಕು, ಧಾರಾವಾಹಿ ಒಳಗ ಒಂದು ಸಾವಿರ ಸಂಚಿಕೆಗಳ ಹಿಂದೆ ಹೋಗ್ಲಿ ಅವು ಮುಗುದು ಕಟ್ಟಿ ಮೇಲೆ ಕುಂತಿರ್ತಾರೆ. ಈ ಸಂಚಿಕೆ ಒಳಗ ಇದಾತ್ ನೋಡು ಅಂತ ಹೇಳ್ತಾವ ನಾವು. ಹೌದಲ್ರಿ? ಇದಂತೂ ಶತಸಿದ್ಧ ಇದೆ. ಅಂತ ಬಾಳ ಚಲೋ ನೆನಪಿಟ್ಕೊಳ್ತೀರಿ. ಇಲ್ಲಿ ಬರೀ ನಲ್ವತ್ತೈದು ನಿಮಿಷ ಒಂದು ತಾಸು ಹೇಳಿದ್ದು ಪ್ರವಚನ ನಮ್ ಜನ ನೆನಪಿಟ್ಕೊಳಂಗಿಲ್ಲ. ಅದ ಎರಡ್ನೂರು ರೂಪಾಯಿ ಕೊಟ್ಟು ಥಿಯೇಟರ್ಗೆ ಹೋಗಿ ಒಂದ್ ತ ಮೂರು ತಾಸು ಮಸ್ತ್ ಮೂವಿ ನೋಡಿದ್ರ ನಾಲ್ಕು ದಿನ ಮತ್ತ ಅದ ಅದ ಕತಿ ಹೇಳಾಕತ್ತಿರ್ತಾರ ನಮ್ ಗೆಳೆಯರಿಗೆ, ನಮ್ ಫ್ರೆಂಡ್ಸಿಗೆ. ಹೌದಲ್ರಿ? ಯಾಕಂದ್ರ ನಾವ್ ಎದನ್ನ ತಗೊಳತೀವಿ ಅದು ಒಳಗ್ ಹೊಕ್ಕತ್ರಿ. ನಾವ್ ಯಾವ್ದು ಬ್ಯಾಡ ಅಂತೀವಿ ಅದು ಹೋಗಂಗಿಲ್ಲ ಅದು. ಅದಕ್ಕಾಗಿ ಏನ್ ಹೇಳಾಕತ್ತಿದ್ದಾರ, ನಾನು ಸ್ವಲ್ಪ ಮರ್ತು ಬಿಟ್ಟು ಬಿಡ್ತೀನಿ ನೋಡ್ರಿ ಹಿಂದಿಂದ. ಎಲ್ಲಿ ಬಿಟ್ಟಿದ್ದಾರೆ ವಿಷಯ? ಆ ಎಲ್ಲಿ ಬಿಟ್ಟಿದ್ದಾರೆ ನೆನಪೈತೇನ್ರಿ ಯಾರಿಗ್ರಿ? ಈ ಮರು ಬಾಳ ಕೆಟ್ರಿ ಇದು. ಹೆಂಗಂತೀರೇನ್ರಿ? ಈ ಹೊಸದಾಗಿ ಮದ್ವೆ ಆಗಿದ್ರ ಅಂತ ಒಂದ್ ವರ್ಷ ಆಗಿತ್ತಂತ. ಹೊಸದಾಗಿ ಮದ್ವೆ ಆದವರು ಬಹಳ ವರ್ಷದ ನಂತರ ಅತ್ತಿ ಮನೆಗೆ ಹೋಗಿ ಬರ್ಬೇಕಂತ ಹಳೆ ಅತ್ತಿ ಮನೆಗೆ ಹೋಗಿದ್ನಂತ. ಇಂಥ ಬಾಳ ಲಕ್ಷ ಕೊಟ್ಟು ಕೇಳಕತ್ಲ ನೋಡ್ರಿ ಅಜ್ಜ ಒಬ್ಬಾಕಿ ಹೆಂಗ ಕೈ ಇಟ್ಕೊಂಡ್ ಕೇಳಕತ್ಲ. ಒಟ್ಟ ಅತ್ತಿ ಸೊಸಿ ಕತಿ ಹೇಳ್ರಿ ಅಪ್ಪರ, ನೀವ್ ಏನು ಹೇಳ್ಬೇಡ್ರಿ ಅಂತ ಆಕೆ. ಬಹಳ ದಿನದ ನಂತರ ಅತ್ತಿ ಹಳೆಯನ್ ನೋಡಿ ಬಹಳ ಖುಷಿ ಆದ್ಲ. ನೀವ್ ಅನ್ನಕತ್ತಿರ್ತೀರ ನೋಡ್ರಿ, ಹಳೆಯನ ದೇವ್ರಿ ಅಪ್ಪರ, ಹಳೆಯನ ದೇವ್ರು, ಹಳೆಯನ ನಮಗ ಪರಬ್ರಹ್ಮ ಇದ್ದಂಗ ಅನ್ನಕತ್ತಿರ್ತಾರಲ್ರಿ. ಬಹಳ ಜನ ಅನ್ನಂಗಿಲ್ಲ, ಒಬ್ರೊಬ್ರು ಅಂತಾರ ದೇವ್ರು ಹಳೆಯ ರೀ, ದೇವ್ರು ಹಳೆಯ. ಯಾವಾಗ ಬಹಳ ದಿನದ ನಂತರ ಅತ್ತಿ ಮನೆಗೆ ಹಳೆಯ ಹೊಕ್ಕನ, ಅತ್ತಿ ಮತ್ತ ಹಳೆಯ ಬಂದಾನ ತಡಿ ಅಂತ ತಿಳ್ಕೊಂಡು ಬಹಳ ಚಲೋ ವೆರೈಟಿ ವೆರೈಟಿ ಅಡಿಗೆ ಮಾಡಿದ್ಲು. ಏನು ಕರಿಗಡಬ, ಹೋಳ್ಗಿ, ತುಪ್ಪ, ಮಸ್ತ್ ಅಡಿಗೆ ಮಾಡಿ ಎಲ್ಲ ರೆಡಿ ಮಾಡಿ ತಂದಿಟ್ಲು. ಹಳೆಂದ್ರ ಆಮೇಲೆ ಮಾತಾಡಕತ್ರಿ, ಮೊದಲು ಹೋಗಿ ಮುಖಮರ್ಜನ ಮಾಡ್ಕೊಂಡು ಬರ್ರಿ, ಮಸ್ತ್ ಅಡಿಗೆ ಮಾಡಿ ನೀವು ಉಂಡ ಮೇಲೆ ಮಾತಾಡೋಣ. ಹಳೆಯ ಆಯ್ತಂತ ಹೋಗಿ ಮುಖಮರ್ಜನ ಮಾಡ್ಕೊಂಡು ಬಂದ ಮಸ್ತ್ ಮನಿ ಹಾಕಿದ್ಲ ಅತ್ತಿ. ಇರ್ತದದು ಕಾಳಜಿ, ಒಂದನೇ ದಿನ, ಎರಡನೇ ದಿನ, ಮೂರನೇ ದಿನ ಇರಂಗಿಲ್ಲ ಅದು.
ಬಾಳ ಚಲೋ ಮನಿ ಹಾಕಿದ್ಲು. ಮನಿ ಮ್ಯಾಲ ಬಂದ ಅಳಿಯ ಕುಂತ ನೋಡ್ಬೇಕದ ಪ್ರಸಾದ ಊಟ ಉಣ್ಣಾಕತ್ತ. ಹೋಳಿಗೆ ಉಂಡ, ಕರಿಗಡಬ ಅದ್ರ ಮ್ಯಾಲ ತುಪ್ಪ ಹಾಕೊಂಡು ಮಸ್ತ್ ಹೊಡ್ಯಾಕತ್ತ. ಅವಾಗ ಅಳಿಯ ಅಂದ, ಇದೇನ್ರಿ ಅತ್ತೇರ ಹೋಳಿಗೆ ಅಂತೂ ಕೇಳಿ ನಾನು ಹೋಳಿಗೆ ಉಂಡಿನಿ, ಮತ್ತ ಇದೇನಂತಾರ ಇದಕ್ಕ? ಇದಕ್ ಕರಿಗಡಬ ಅಂತಾರ ನೋಡ್ರಿ ಅಳಿ ಅಂದ್ರ.
ನೀವೆಲ್ಲ ಕೇಳಿರಿ, ಬುದ್ಧ ಅಂದ್ರೆ ನಮಗ ಬಳಗ ಬಡಕನೆ ನೆನಪಾಗುವಂಥದ್ದು ಆಧ್ಯಾತ್ಮದ ಶಕ್ತಿ. ಬುದ್ಧ ಅಂದಾಗ ಆಧ್ಯಾತ್ಮದ ಮೇರು ಪರ್ವತ ಅಂತ ಕರಿತೀವಿ. ಬುದ್ಧ ಅಂದ್ರೆ ಆಧ್ಯಾತ್ಮದ ಚೈತನ್ಯ ಅಂತ ಕರಿತೀವಿ. ಬುದ್ಧನಂಗ ಆಧ್ಯಾತ್ಮವಾದಿ ಇನ್ನೊಂದು ಪದವೇ ಇಲ್ಲ ಅಂತ ನಾವೆಲ್ಲ ಕರಿತೀವಿ. ಆ ಬುದ್ಧನ ಅನುಯಾಯಿಯಾಗಿರುವಂತ ಆಮ್ರಪಾಲಿ ಅನ್ನುವಂತ ಒಂದು ಹೆಣ್ಣು ಮಹಿಳೆ ನೋಡ್ರಿ, ಆಕಿ ಬಹಳ ದೊಡ್ಡ ರಾಜ ಮನೆತನದೊಳಗ ಹುಟ್ಟಿದಕಿ. ಆಮ್ರಪಾಲಿ ಬಹಳ ಸುರಸುಂದರಿ ಮಹಿಳೆ. ಆದ್ರ ಎಲ್ಲ ಅರಮನೆಯನ್ನ ತ್ಯಜಿಸಿ ಅರಮನೆಯನ್ನ ತ್ಯಾಗ ಮಾಡಿ ಆ ಹರಿದ ಬಟ್ಟೆಗಳನ್ನ ಉಟ್ಕೊಂಡಿರುವಂತ ಹುಚ್ಚ ಫಕೀರ್ನಂಗಿರುವಂತ ಬುದ್ಧನ ಹಿಂದೆ ಬಿದ್ದಿದ್ಲಂತಕಿ. ಯಾಕೆ ಬಿದ್ದಿದ್ದು ಅಂದ್ರ ಮದುವೆ ಆಗು ಮದುವೆ ಆಗು ಅಂತಲ್ಲ, ಬುದ್ಧ ನನಗ ಆಧ್ಯಾತ್ಮದ ದೀಕ್ಷೆಯನ್ನು ಕೊಡ್ಲಿ, ಬುದ್ಧ ನನಗ ಆಧ್ಯಾತ್ಮದ ಗುರುವಾಗ್ಲಿ, ಬುದ್ಧ ನನಗ ಆಧ್ಯಾತ್ಮದೊಳಗೆ ಎತ್ತರದ ಸ್ಥಾನವನ್ನ ನೀಡಲಿ, ಆತನ ಗುರುವಾಗಿ ನಾನು ಸ್ವೀಕಾರ ಮಾಡ್ತೀನಿ ಅಂತ ಆಮ್ರಪಾಲಿ ಬುದ್ಧನ ಹಿಂದ ಬಿದ್ದಿದ್ಲಂತ. ಬಹಳ ಅರಮನೆ, ದೊಡ್ಡ ದೊಡ್ಡ ಅರಮನೆ, ದೊಡ್ಡ ದೊಡ್ಡ ಅಂತಸ್ತು, ನೋಡಿದ್ರ ಕೈ ಕಾಲಿಗೆ ಆಳು ಮನುಷ್ಯ ಸೇವಕರು ಸೈನಿಕರು ಎಲ್ಲವನ್ನ ಹೊಂದಿರುವಂತ ಆಮ್ರಪಾಲಿ ಬರೇ ಬುದ್ಧನ ಹಿಂದೆ ಬಿದ್ದಿದ್ಲಂತ, ಆಧ್ಯಾತ್ಮದ ಹಿಂದೆ ಬಿದ್ದಿದ್ಲಂತ. ಅವಾಗ ಯಾರೋ ಒಬ್ಬ ಮಹಾರಾಜ ಕೇಳಿದ್ನಂತ, ಒಂದು ಹತ್ತು ಹನ್ನೆರಡು ಜನ ಮಹಾರಾಜರ ಆಕಿ ಹಿಂದೆ ಬಿದ್ದು ನನ್ನನ್ನ ಮದುವೆ ಆಗು ನನ್ನನ್ನ ಮದುವೆ ಆಗು ಅಂತ ಕಾಡಾಡ್ಸ್ತಿದ್ರು, ಪೀಡಿಸ್ತಿದ್ರಂತ. ಯಾರೋ ಒಬ್ಬ ಮಹಾರಾಜ ಬಂದ ಆಮ್ರಪಾಲಿ ಕೇಳಿದ್ನಂತ, ಆಮ್ರಪಾಲಿ ನೋಡಾಕ ಬಹಳ ಸುಂದರಿಯಾಗಿದಿ, ನೋಡಿದ್ರ ಬಹಳ ದೊಡ್ಡ ಅರಮನೆ ಐತ, ಬಹಳ ದೊಡ್ಡ ಅಂತಸ್ತಿನ ಮ್ಯಾಲ ಅಂತಸ್ತ ಐತ, ಬೇಡಿದ್ದನ್ನ ಕೊಡುವಂತ ಶಕ್ತಿ ನಿನ್ನೊಳಗೈತ, ಅದೆಲ್ಲವನ್ನ ಬಿಟ್ಟ ಹರಿದ ಬಟ್ಟೆಯನ್ನ ಉಟ್ಟುಕೊಂಡಿರುವಂತ ಬುದ್ಧ, ಹುಚ್ಚ ಫಕೀರ್ನಂಗಿರುವಂತ ಬುದ್ಧ, ಆತನೇ ಹಿಂದೆ ಬಿದ್ದಿಯಲ್ಲ, ಹುಚ್ಚಿಗಿಚ್ಚದಿಯೇನಂತ ಕೇಳಿದವ ಮಹಾರಾಜ. ಅವಾಗ ಆಮ್ರಪಾಲಿ ಬಹಳ ಸುಂದರ ಒಂದು ಮಾತು ಹೇಳಿದ್ಲಂತ ನೋಡ್ರಿ. ಈ ಆಧ್ಯಾತ್ಮಕ ಎಷ್ಟು ದೊಡ್ಡದಾಗಿರುವಂತ ಶಕ್ತಿ ಐತೆ ಅನ್ನೋದಕ್ಕ ಆಮ್ರಪಾಲಿ ಹೇಳ್ತಾಳಂತ, ನಾನ್ಯಾಕ ಬುದ್ಧನ ಹಿಂದೆ ಬಿದ್ದೀನಿ ಅಂದ್ರ, ನಾನ್ಯಾಕ ಹರಿದ ಬಟ್ಟೆಗಳ ಹುಚ್ಚ ಫಕೀರ್ನಂತಿರುವಂತ ಬುದ್ಧನ ಹಿಂದೆ ಬಿದ್ದೀನಿ ಅಂದ್ರ, ನೀವೆಲ್ಲ ಮಹಾರಾಜರು ಹನ್ನೊಂದು ಹನ್ನೆರಡು ಜನ ಮಹಾರಾಜರು ನನಗ ಮದುವೆ ಆಗುವಂತ ಏನು ಬಿದ್ದಿರಲ್ಲ ಹಿಂದ, ನೀವೆಲ್ಲ ಎಂತ ಅರಮನೆಗಳನ್ನ ಕಟ್ಟಿರಿ ಅಂದ್ರ, ಇಂದು ನಾಳೆ ನಶಿಸಿ ಹೋಗುವಂತ ಅರಮನೆಗಳನ್ನ ಕಟ್ಟೀರಿ, ಆದ್ರೆ ನನ್ನ ಬುದ್ಧ ಹುಚ್ಚ ಫಕೀರ್ನಂತಿರುವಂತ ನನ್ನ ಬುದ್ಧ ಆಧ್ಯಾತ್ಮ ಅನ್ನುವಂತ ಅರಮನೆಯನ್ನ ಕಟ್ಟಾನ, ಇದನ್ನು ಬಿಟ್ಟು ಹೆಂಗ ಬರ್ಲಿ ಅನ್ನುವಂತ ಮಾತುಗಳನ್ನ ಆಮ್ರಪಾಲಿ ಹೇಳಿದ್ಲಂತ. ಆಧ್ಯಾತ್ಮಕ ಎಷ್ಟು ದೊಡ್ಡದಾಗಿರುವಂತ ಶಕ್ತಿ ಇತ್ತಂತ. ಅದಕ್ಕಾಗಿ ಮಹಾತ್ಮರು, ಪುಣ್ಯ ಪುರುಷರು, ಸಾಧು ಸಂತರು ನೋಡ್ರಿ, ನಾಲ್ಕನೇ ಶತಮಾನದೊಳಗ ರೇಣುಕಾಚ ರೇಣುಕಾಚಾರ್ಯರು, ಪಂಚಾಚಾರ್ಯರು, ಮತ್ತ ಹನ್ನೊಂದು ಹನ್ನೆರಡನೇ ಶತಮಾನದೊಳಗ ಬಸವಾದಿ ಶಿವಶರಣರು, ದೇವಿ ನೋಡ್ರಿ ಎಷ್ಟು ಈ ದೇವಿ ಪುರಾಣದೊಳಗ ಹರಿ ರುದ್ರಾದಿಗಳು ಆ ಬ್ರಹ್ಮಾಂಡದೊಳಗ ಯುದ್ಧವನ್ನು ಮಾಡುವಂತ, ದೇವಿಯನ್ನು ಬೇಡಿಕೊಳ್ಳುವಂತ, ದೇವಿ ಈ ಬ್ರಹ್ಮಾಂಡದ ಮಕ್ಕಳಿಗೆ ವರಗಳನ್ನು ಕೊಡುವಂತ ಶಕ್ತಿ ನೋಡ್ರಿ, ಎಷ್ಟು ಅಗಾಧವಾಗಿರುವಂತ ಶಕ್ತಿ ಈ ಪುರಾಣದೊಳಗೈತ. ಅಂತ ಮಹಾತ್ಮರು, ಪುಣ್ಯ ಪುರುಷರು. ಹಂಗೆ ನಾವು ಹದಿನೈದನೇ ಶತಮಾನವನ್ನ ತಕ್ಕೊಂಡು ಬಂದ್ರೆ ಯಡಿಯೂರು ಸಿದ್ಧಲಿಂಗೇಶ್ವರರು, ಮತ್ತ ಸ್ವಲ್ಪ ಹಿಂಗ ಕೆಳಗ ಬಂದ್ವಿ ಅಂದ್ರ ಹದಿನೇಳು ಹದಿನೆಂಟನೇ ಶತಮಾನದೊಳಗ ಹಾನಗಲ್ಲ ಕುಮಾರ ಶಿವಯೋಗಿಗಳು, ಮತ್ತ ಈಗಿನ ಶತಮಾನದೊಳಗ ಸಿದ್ದೇಶ್ವರ ಸ್ವಾಮಿಗಳು, ಸಿದ್ಧಗಂಗಾ ಶಿವಕುಮಾರ ಸ್ವಾಮಿಗಳು, ಎಂತೆಂಥ ಹಲವು ಮಹಾಸ್ವಾಮಿಗಳು ಈ ನಾಡಿಗೆ ಬಹುದೊಡ್ಡದಾಗಿರುವಂತ ಕೊಡುಗೆಯನ್ನು ಆಧ್ಯಾತ್ಮಕ್ಕಾಗಿ ಕೊಟ್ಟರು ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಕೇಳ್ತಾ ಒಂದು ಪೀಠಿಕೆಯನ್ನು ಹಾಕ್ಬೇಕಾಗಿತ್ತ ಹಾಕಿದೆ. ಒಂದು ಪುರಾಣ, ಒಂದು ಪ್ರವಚನ ಪ್ರಾರಂಭ ಆಗುವುದಕ್ಕಿಂತ ಪೂರ್ವದೊಳಗ ನಾವ್ ಎದಕ್ಕೆ ಪುರಾಣವನ್ನ ಕೇಳಾಕತ್ತೀವಿ, ನಾವ್ ಎದಕ್ಕೆ ಪ್ರವಚನವನ್ನ ಕೇಳಾಕತ್ತೀವಿ ಅನ್ನುವಂತ ಒಂದು ಪೀಠಿಕೆ ಬೇಕು. ಆಧ್ಯಾತ್ಮ ಬಹಳ ಜನ ಕೇಳ್ತಾರ, ಆಧ್ಯಾತ್ಮ ಅಂದ್ರೆ ಏನ್ರಿ ಅಪ್ಪರ? ನಮ್ಮೆಲ್ಲ ಸಂಸಾರದೊಳಗ ಆಧ್ಯಾತ್ಮವನ್ನ ಅಳವಡಿಸಿಕೊಳ್ಬೇಕಂತಾರೆ. ಎದಕ್ರಿ? ಆಧ್ಯಾತ್ಮ ಅಂದ್ರೆ ಬೇರೆ ಏನೂ ಅಲ್ಲ, ಲಕ್ಷ್ಯ ಕೊಟ್ಟು ಕೇಳ್ರಿ. ಆಧ್ಯಾತ್ಮ ಅಂದ್ರೆ ಏನು ಬೇರೆ ಏನೂ ಅಲ್ಲ. ಅದೆಲ್ಲೋ ಶಾಲೆ ಒಳಗೆ ಸಿಗ್ತತೇನ್ರಿ? ಸಿಗೋದಿಲ್ಲ. ಯಾವುದೋ ಒಂದು ರೊಕ್ಕ ಕೊಟ್ಟು ಬಜಾರ್ದೊಳಗೆ ಸಿಗ್ತತೇನ್ರಿ? ಸಿಗೋದಿಲ್ಲ. ಏನ್ರಿ ಕಾಪಿನ ತಂದಂಗ ತರಾಕ ಬರ್ತತೇನ್ರಿ? ತರ್ಲಿಕ್ಕೆ ಬರಂಗಿಲ್ಲ. ಆಧ್ಯಾತ್ಮ ಅಂದ್ರೆ ಒಬ್ಬ ಶ್ರೇಷ್ಠ ಗುರುವಿನಿಂದ ಪಡೆದುಕೊಳ್ಳುವಂತ ದೊಡ್ಡದಾಗಿರುವಂತ ಶಕ್ತಿ. ಆಧ್ಯಾತ್ಮ ಅಂದ್ರೆ ನಮ್ಮನ್ನ ನಾವು ತ್ಯಾಗ ಮಾಡಿಕೊಳ್ಳೋದು. ಆಧ್ಯಾತ್ಮ ಅಂದ್ರೆ ಸಂಸ್ಕಾರ. ಆಧ್ಯಾತ್ಮ ಅಂದ್ರೆ ಮನುಷ್ಯ ಚಲೋ ಮಾರ್ಗದೊಳಗೆ ಏನ್ ನಡೆಯೋದೈತಲ್ಲ, ನಿಮಗ್ ತಿಳಿಯುವಂಗ ಆಡ ಭಾಷೆ ಒಳಗೆ ಹೇಳಬೇಕಂದ್ರ ಅದ ಆಧ್ಯಾತ್ಮ. ಅದಕ್ಕಾಗಿ ಒಂದಿಷ್ಟು ಸಂಸಾರ ಬಹಳ ಚಲೋ ನಡಿಬೇಕಾಗಿತ್ತಂದ್ರ ಆಧ್ಯಾತ್ಮ ಅಳವಡಿಸ್ಕೊಡ್ರಿ ಅಂತ ಹೇಳ್ತಾರೆ.
ಬಹಳ ಚಲೋ ಸಂಸಾರ ಗಟ್ಟಿ ಮುಟ್ಟಾಗಿ ನಡಿಬೇಕಾಗಿತ್ತಂದ್ರ ಅದ್ರೊಳಗ ಸ್ವಲ್ಪ ಸಂಸ್ಕಾರ ಇರ್ಲಿ ಅಂತ ಹೇಳ್ತಾರೆ. ಸಂಸಾರದೊಳಗ ಸಂಸ್ಕಾರ ಇತ್ತಂದ್ರ ಬಹಳ ಚಲೋ ಸಂಸ ಸಂಸಾರ ನಡೀತದ ಅಂತ ಹೇಳ್ತಾರೆ. ಅದಕ್ಕಾಗಿ ನೀವೆಲ್ಲ ಬಹಳ ಚಲೋ ಸಂಖ್ಯೆ ಒಳಗೆ ಸೇರಿರಿ. ನಾನು ಒಂದ್ ಕಡೆ ಪ್ರವಚನಕ್ಕೆ ಹೋದಾಗ ಹೆಂಗ ಪ್ರವಚನಕ್ಕೆ ಬರ್ರಿ ಪ್ರವಚನಕ್ಕೆ ಬರ್ರಿ ಅಂತ ಹೇಳಾಕತ್ತಿದ್ದೆ. ವರ್ಷ ಇಟ್ಟು ಜನ ಸೇರ್ತಾರೇನ್ರಿ? ವರ್ಷ ಇಟ್ಟು ಜನ ಸೇರ್ತದ. ಮತ್ತೆ ಈ ಸಲ ಊಟಕ್ಕೆ ಏನಾರ ಬಂದಾರ? ಪ್ರಸಾದಕ್ಕೆ ಬಂದತ್ತೇನ್ರಿ ಇಟ್ಟು ಜನ? ಮತ್ತೆ ನಮ್ ಜನ ಪ್ರವಚನ ಕೇಳೋಕ್ಕಿಂತ ಪ್ರಸಾದಕ್ಕ ಬಾಳ್ರಿ. ಹಂಗೇನಿಲ್ಲಲ್ರಿ, ವರ್ಷ ಸೇರುತ್ತಲ್ಲ, ಸೇರ್ತದಲ್ರಿ, ನೀವು ಕರೆಕ್ಟ್ ಹೇಳ್ತೀರಿ. ಹೆಂಗ ಪ್ರವಚನಕ್ಕೆ ಹೋಗಿರುವಂತ ಸಂದರ್ಭದೊಳಗ ಎಲ್ಲರಿಗೂ ಹೇಳಕತ್ತಿದ್ದೆ ನಾನು, ಬರ್ರಿ ಬೇಗ ಬರ್ರಿ ಬೇಗ ಬರ್ರಿ. ಮನೆ ಮನೆ ರುದ್ರಾಕ್ಷಿ ಧಾರಣಕ್ಕೆ ಒಂದೊಂದ್ ಕಡೆ ಹಳ್ಳಿಗೆ ಹೋಗ್ತೀನಿ. ಹೋದಾಗ ಯವ್ವ ನಾಳೆ ಮಕ್ಕಳನ್ನ ಕರ್ಕೊಂಡ್ ಬರ್ರಿ, ಪ್ರವಚನ ಕೇಳಿಸ್ರಿ, ಅವ್ರ ಪ್ರವಚನ ಕೇಳ್ಬೇಕ, ನೀವು ಬಿಡ್ರಿ ವಯಸ್ಸಾಗೈತ, ಮಕ್ಕಳಿಗೆ ಸಂಸ್ಕಾರವನ್ನು ಕೊಡ್ರಿ, ಕರ್ಕೊಂಡು ಬರ್ರಿ ಅಂತ ಹೇಳ್ತಿದ್ದೇನೆ. ಒಬ್ಬ ತಾಯಿ ಏನ್ ಅನ್ಬೇಕ್ರಿ, ಅಪ್ಪ ಅದ ಮಗುನ್ ನಾನು ಕರೆದ್ರ ನಮ್ಮ ಪ್ರವಚನ ಕೇಳಂಗಿಲ್ಲ ಅಂತದ, ಅದು ಆ ಪ್ರವಚನಕ್ಕೆ ಒಲ್ಲೆ ಅಂತದ, ಅದನ್ನ ಹೆಂಗ್ ಕರ್ಕೊಂಡ್ ಬರ್ಬೇಕ್ರಿ ಅಂತಕಿ. ನಾನಂದೆ ಯಾಕೆ ಒಲ್ಲೆ ಅನ್ನತ್ತೇವ, ಮನ್ಯಾಗಿದ್ರ ಏನ್ ಮಾಡ್ತಾನ, ಫೋನ್ ಕೊಟ್ರೆ ಸುಮ್ ಕೂಡ್ತಾನೇನು? ಅವಾಗ ತಾಯಿ ಅಂದ, ಹೋನಪ್ಪ ಅವನ ಮುಂದೆ ಬರೇ ಶಾಲಿಂದ ಬಂದಂದ್ರ ಟಿವಿ ಒಂದು ಚಿಂಟು ಟಿವಿ ಹಚ್ಕೊಂಡು ಕೂತ್ ಬಿಡ್ತಾನ ಅವ. ಒಟ್ಟ ಚಿಂಟು ಟಿವಿ ಬೇಕು ಅವನಿಗೆ, ಮತ್ತ ತಿನ್ನಾಕ ಏನ್ರ ಸ್ವಲ್ಪ ಕಾಳ ಗೀಳ ಒಟ್ಟ ತಿನ್ಕೋಂತ ಟಿವಿ ನೋಡ್ಕೊಂತ ಕೂತ್ ಬಿಡ್ತಾನವ. ಅವಾಗ ನಾನಂದೆ, ಮತ್ ತಿನ್ನಾಕ ಬೇಕಿಲ್ಲ ಅವನಿಗೆ, ಒಂದಿಷ್ಟ ಪ್ರವಚನಕ್ಕೆ ಬರುವಾಗ ಸ್ವಲ್ಪ ಶೇಂಗಾ ಕಾಳ ಸ್ವಲ್ಪ ಅವನ ಕಿಶೆದೊಳಗೆ ಹಾಕ, ಒಂದು ಫೋನ್ ಕೊಡು, ಫೋನ್ ಕೊಟ್ಟರ ಒಂದ್ ಎರಡು ದಿನ ಕರ್ಕೊಂಡು ಬಾ ಪ್ರವಚನಕ್ಕೆ ಅಂದೆ. ಯಾಕಂದ್ರೆ ರೂಢಿ ಬೀಳಿಸ್ಬೇಕಲ್ರಿ ನಾವು, ಮೊದಲ ಪ್ರವಚನ ಕರ್ಕೊಂಡು ಬರೋ ರೂಢಿ ಬೀಳಿಸ್ಬೇಕು, ಆಮೇಲೆ ಕೇಳೋದು ಸೆಕೆಂಡ್ ಅದು. ಯಾವಾಗ ತಾಯಿ ಕರ್ಕೊಂಡು ಬಂದು ಪ್ರವಚನ ವೇದಿಕೆ ಒಳಗ ಮುಂದೆ ಕೂತ್ಲಕಿ ಹಿಂಗ ಮಧ್ಯದೊಳಗ ಕುಂತಿದ್ಲು. ನಾನ್ ಹಂಗ ಪ್ರವಚನ ಹೇಳಾಕತ್ತಿದ್ದೆ, ಕಿಶೆದಾಗ ಶಂಗ ಇದ್ವು ಅಲ್ರಿ, ಫೋನ್ ನೋಡ್ಕೊಂತ ಶಂಗ ಹಿಂಗ ಹಾಕೊಳಕತ್ತಿದ್ದ, ಹಿಂಗ ತಿನ್ನಾಕತ್ತಿದ್ದ, ಹಿಂಗ ಎತ್ತರಿಸಿ ಹಿಂಗ ಹಾಕೊಳಕತ್ತಿದ್ದ. ತಾಯಿ ಬೈದ್ಲು, ಏಯ್ ಹಂಗ ತಿನ್ನಬಾರ್ದ, ಅಲ್ಲಿ ಪ್ರವಚನ ಮಾಡಾಕತ್ತಿರ್ತಾರ, ಹಿಂಗ ತಲೆ ತಗ್ಗಿಸಿ ಹಿಂಗ ಬಾಯ ಹಾಕೋ ಅಂತ ತಾಯಿ ಹೇಳಿದ್ಲು. ಅವಾಗ ಅವ ಏನ ಮಾಡಕತ್ತ, ಪ್ರವಚನಕಾರ ನೋಡ್ತಾರಲ್ಲ ಅಂತ ತಿಳ್ಕೊಂಡು ಹಿಂಗ ತಲೆ ತಗ್ಗಿಸಿ ಹಿಂಗ ಬಾಯಿ ಒಳಗೆ ಹಿಂಗ ಒಕ್ಕೊಳಕತ್ತಾರೆ. ಹಿಂಗ ಒಂದೊಂದು ಕಾಳ ಹಿಂಗ ಒಕ್ಕೊಂತ ಫೋನ್ ನೋಡಕತ್ತಿದ್ದ. ಅದ್ರ ಒಳಗ ಒಂದು ಎರಡು ಕಾಳು ತಪ್ಪೇನೋ ಗೊತ್ತಿಲ್ಲ, ಹಿಂಗ ಒಕ್ಕೊಳ್ಳುವಾಗ ಒಂದು ಕಾಳು ತಪ್ಪು. ಅವಾಗ ಅಂದವ, ಏ ತಪ್ಪಿತು ಅಂದವ.
ತಪ್ಪಿತು ಅಂತ ಜೋರ ಚೀರಿದ, ಎಲ್ಲರ ಕಡೆ ಹೊಳಿದ್ರಿ. ಅವಾಗ ನಾನೇನು ನಾನೇನು ಪ್ರವಚನ ಹೇಳುವಾಗ ಏನಾರ ತಪ್ಪಿಂದೇನ ಅಂತ ನಾನ್ರಿ. ಏನಾತಂತ ಹಿಂಗ ಕೇಳಿದಾಗ ತಾಯಿ ಬಂದು ಹೇಳಿದ್ಲು, ಯಪ್ಪ ಮತ್ತೆ ನೀನ ಕರ್ಕೊಂಡು ಬಂದಿದ್ದಲ್ಲ, ಕರ್ಕೊಂಡು ಬಂದೆ, ಸಂಘ ಕಿಸದೊಳಗ ಹಾಕಿದ್ದೆ, ಅದಕ್ಕೆ ಬಾಯಾಗ ಹಾಕೊಳ್ಳುವಾಗ ತಪ್ಪಿತು ಅಂತ ಅಂತ ಅಂದೋಕೆ. ಮಕ್ಕಳನ್ನ ಹಿಂಗ ಕರ್ಕೊಂಡು ಬಾ ಅನ್ನೋದು ತಪ್ಪಾಗೈತ್ರಿ. ಮತ್ತ ಮಾರನೇ ದಿನ ಹಂಗ ಅಡ್ಡಾಡುವಾಗ ಇನ್ನೊಬ್ಬಳ ತಾಯಿಗೆ ಹಂಗ ಊರೊಳಗ ಮತ್ ನಾನು ಹಿಂಗ ಜಾಗೃತಿ ಮಾಡ್ಕೊಂತ ಹೋಗ ಹೋಗುವಾಗ ತಾಯಿ ಹೇಳ್ದೆ ಕರ್ಕೊಂಡು ಬಾ ಅಂತ. ಆಕಿನೂ ತಾಯಿ ಕರ್ಕೊಂಡು ಬರಾಕತ್ತಿದ್ಲ ಪ್ರವಚನಕ್ಕ. ಕರ್ಕೊಂಡು ಚಲೋ ಪ್ಯಾಂಟ್ ಹಾಕ್ಯಾಳ, ಚಲೋ ಶರ್ಟ್ ಹಾಕ್ಯಾಳ, ಹಾಕಿ ಮನಿ ಹೊಸ್ತಲಿಂಗ ದಾಟಿ ಮಗು ಹೊರಗೆ ಕಾಲಿಟ್ಟೆತ್ತ ಕುಂಟಾಕತ್ತಾರಿ. ಅವಾಗ ತಾಯಿ ಸಿಟ್ಟು ಬಂದಕಿ, ಏ ಆ ಪ್ರವಚನಕ್ಕೆ ಬಂದಾನಲ್ಲ ಪುಣ್ಯಾತ್ಮ, ಅವನಿಗೆ ನನ್ನ ಹೆಸರು ಹಿಡ್ಕೊಂಡು ಹೊಲಸು ಬಯಕತ್ಲರಿಕಿ. ಏ ಅವ ಮಗನ ಕರ್ಕೊಂಡು ಬಾ ಅಂದಾನ, ಮಗನ ಕರ್ಕೊಂಡು ಹೊಂಟಿನಿ, ಏನೋ ಶಾಪ ಕೊಟ್ಟಾನವ, ನನ್ನ ಮಗ ಅದಕ್ಕೆ ಉಂಟಾಗತ್ತಾನ ಅಂದಕಿ. ಅದಕ್ಕ ಅವನ್ ನೆಪ ಇಟ್ಕೊಂಡ ನನ್ನ ಮಗನ ಹಿಂಗ ಮಾಡ್ಬೇಕಂತ ಮಾರನೇ ದಿನ ಕರ್ಕೊಂಡು ಬಾ ಅಂದಾಳ ಅಂತ ಆ ತಾಯಿ. ಮಗು ಕುಂಟಾಕತ್ರಿ, ಮಗುನ ಹೊತ್ಕೊಂಡ್ಲಿಂಗ ಕೈ ಒಳಗ ಹೊತ್ಕೊಂಡಕ್ಕೆ ಹಿಂಗ ಪ್ರವಚನ ವೇದಿಕೆಗೆ ಬಂದ ಹಿಂಗ ಮಗಳ ಬಂದ್ ಹಿಂಗ ನಿಲ್ಸಿದ್ಲು. ಏ ಹುಚ್ಚಿಗಿಚ್ಚದೇನು ಸ್ವಾಮಿ ಅಂದಕ್ಕೆ. ಯಾಕಯ್ಯವ ಏನಾತಂದೆ. ಮತ್ತ ನೀನು ನನ್ನ ಮಗನ ಕರ್ಕೊಂಡು ಬಾ ಅಂದೆ ಪ್ರವಚನಕ್ಕ? ಹಾ ಕರ್ಕೊಂಡು ಬಾ ಅಂದೆ. ಮತ್ತ ನೋಡಿಲಿ ನನ್ನ ಮಗ ಯಾವಾಗ ಮನಿ ಒಳಗ ಬಹಳ ಚಲೋ ಇದ್ದ, ಎಂಟು ದಿನ ಚಲೋ ಇದ್ದವ್, ನೀ ಯಾವಾಗ ಕರ್ಕೊಂಡು ಬಾ ಅಂದೆ ಅವಾಗ ಕರ್ಕೊಂಡು ಹೊಸ್ತಲಿಂಗ ಹೊರಗೆ ದಾಟದ್ರೊಳಗ ಕುಂಟಾಕತ್ತ ನನ್ನ ಮಗ. ನೀನ ಏನ ಶಾಪ ಕೊಟ್ಟಿಲ್ಲ, ನೀನ ಏನ ಮಾಡಿಲ್ಲ, ಏನ್ ಮಾಡಿ ಹೇಳ ನನ್ನ ಮಗಗ. ಅವಾಗ ನಾ ಅಂದೆ, ನಿನ್ನ ಮಗಗ ನಾನೇನ ಮಾಡ್ಲವ, ನಾನ್ಯಾರ ಶಾಪ ಕೊಡಾಕ? ಅವಾಗ ಏನಾರ ಆಗೈತ್ ನೋಡೋಣ, ಕೆಳಗಿಳಿಸ ಅಂದೆ. ಕೆಳಗಿಳಿಸಿದ್ಲ ತಾಯಿ. ಕೆಳಗಿಳಿಸಿ ಸ್ವಲ್ಪ ಹಿಂಗ ಮುಂದೆ ಅಡ್ಡಾಡಂದೆ. ಅಡ್ಡಾಡಕ ಬರಂಗಿಲ್ಲ, ಏನ್ ಅಡ್ಡಾಡಂತಿ ಸ್ವಾಮಿ ಅಂದಕ್ಕೆ. ನೀ ಸುಮ್ಮನೆ ಯವ್ವ ಸ್ವಲ್ಪ ಅಡ್ಡಾಡ, ಮುಂದೆ ಕಾಲಿಡು ಏನಾಗತ್ತ ಮಗ ನೋಡೋಣ ಅಂದೆ. ಹಿಂಗ ಕಾಲೆತ್ತು ಮುಂದೆ ಹಿಂಗ ಇಡಾಕ ಹೋಗ್ಕನ ರಪ್ಕೊಂಡು ಕೆಳಗೆ ಬಿದ್ದಾರಿ. ಅವಾಗ ಸ್ವಲ್ಪ ಹಿಂಗ ವೇದಿಕೆಯಿಂದ ಎದ್ದು ಹಿಂಗ ಕಾಲ್ ಹಿಂಗ ಹಿಡಿಯಾಕ ಹೋಗ್ತೀನಿ, ಇನ್ನೊಂದು ಕಾಲಿಗೆ ಜೋತಾಡಕತ್ತೈತ್ರಿ. ಏನು ಮಾಡ್ಯಾಳ ಅಂದ್ರ ಅವಸರದೊಳಗ ಯಾವ ಯಾರ ಕಾಲ ಬೇರೆ ಬೇರೆ ಹಾಕುವಲ್ಲಿ ಒಂದ ಕಾಲ ಹಾಕುವಲ್ಲಿ ಎರಡ್ ಕಾಲ ಹಾಕಿಬಿಟ್ಟಾಳ್ರಿ ಆ ತಾಯಿ.
ಬಂದ ನನಗ ಬ್ಲೇಮ್ ಮಾಡಾಕತ್ತಾಳ. ಅದಕ್ಕಾಗಿ ಹೆಂಗ ಪರಿಸ್ಥಿತಿಗಳಾಗ್ಯಾವ ಅಂದ್ರೆ ನಮ್ಮಂತೂ ಭಾರಿ ವಿಚಿತ್ರ ವಿಚಿತ್ರ ಹಳ್ಳಿಗಳೊಳಗೆ ಹೋದಾಗಂತೂ ಭಾರಿ ವಿಚಿತ್ರ ವಿಚಿತ್ರ ಕಾಣ್ತೀವಿ. ಒಂದೊಂದ್ ತಾಯಿ ಅಂತೂ ನೋಡ್ಬೇಕು, ಪಾಪ ತಾಯಿ ಮಕ್ಕಳ ಮೇಲೆ ಪ್ರೀತಿ ರೀ ಅವರು. ಅವ್ರು ಏನ್ ತಪ್ಪಂತ ಹೇಳಕ್ ಬರಂಗಿಲ್ಲ. ಮಕ್ಕಳ ಮೇಲೆ ಪ್ರೀತಿ, ನನ್ನ ಮಗನಿಗೆ ಏನೋ ಆಗಬಾರ್ದ, ನನ್ನ ಮಗ ಬಹಳ ಚಲೋ ಇರ್ಬೇಕಂತ ತಾಯಿ ಪ್ರೀತಿ ಅಷ್ಟ. ಅದಕ್ಕಾಗಿ ಆ ಬರ್ರಿ, ಹೆಚ್ಚಿನ ಸಂಖ್ಯೆ ಒಳಗ ಪಾಲ್ಗೊಳ್ರಿ. ಇವತ್ತಿನ ಒಂದಿಷ್ಟು ಪೀಠಿಕಾ ಅಧ್ಯಾಯವನ್ನ ಪ್ರಾರಂಭ ಮಾಡಿ ಇವತ್ತಿನ ಪುರಾಣವನ್ನ ಮುಕ್ತಾಯ ಮಾಡೋಣ. ಆ ನಾಳೆ ದಿನ ಎಲ್ಲರೂ ಕೂಡ ಬಹಳ ಲಕ್ಷ್ಯದೊಳಗ ಪುರಾಣವನ್ನು ಕೇಳೋಣ. ಹೆಚ್ಚಿನ ಸಂಖ್ಯೆ ಒಳಗ ತಾವೆಲ್ಲರೂ ಕೂಡ ಪಾಲ್ಗೊಳ್ರಿ ಅಂತ ಹೇಳ್ತಾ ಇವತ್ತಿನ ಒಂದು ಪೀಠಿಕಾ ಅಧ್ಯಾಯವನ್ನ ಓದುವುದರ ಮುಖಾಂತರ ಪ್ರಾರಂಭಿಸೋಣ.